ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. Good morning friends. ನೋಡಿ, ಇವತ್ತು ನನ್ನ ಕೆಲಸದಲ್ಲಿ ಲೇಟಾಗಿ ಬಂದೆ ಸ್ವಲ್ಪ. ಪಾಪ ಮೇಡಮ್ ಅವ್ರು ಬಾಕ್ಸ್ ಬಿಟ್ಬಿಟ್ಟು ಹೋಗ್ಬಿಟ್ರು. ಕೆಳಗೆ ಬಂದೆ ಕೊಡೋಣ ಅಂತೇಳ್ಬಿಟ್ಟು, ಆದ್ರೂ ಅವ್ರು ಹೊರ್ಟೋಗ್ಬಿಟ್ರು, ಲೇಟಾಯಿತು. ಪಾಪ ಬಾಕ್ಸೇ ತೊಗೊಂಡೋಗಿಲ್ಲ. ಪನ್ನೀರ್ ಫ್ರೈ ಮಾಡಿದ್ದೆ, ಬಾಕ್ಸ್ ಬಿಟ್ಬಿಟ್ಟು ಹೋಗ್ಬಿಟ್ರು. ನಾನು ಇವತ್ತು ಲೇಟಾಗಿ ಬಂದೆ ಕೆಲಸಕ್ಕೆ. ಪಾಪ ಬಾಕ್ಸ್ ಬಿಟ್ಟೋದ್ರಲ್ಲ ಅಂತ ಬೇಜಾರಾಗ್ತಾಯಿದೆ. ನಮ್ಮ ಎದ್ದೊಳವಾಗ ಮೇಡಮ್ ಅವರು ಫೋನ್ ಮಾಡಿದ್ರು. ಮಲ್ಕೊಂಡೇ ಇದ್ದೀನಿ ನಾನು, ಅವಾಗ ಅವ್ರ ಫೋನ್ ಬಂತು, ಲೇಟಾಗೋಯ್ತು. ನೋಡಿ ಫ್ರೆಂಡ್ಸ್, ಇವಾಗ ಏನೇನು ಅಡುಗೆ ಮಾಡಿದ್ದೀನಿ ಅಂದರೆ, ಬೆಳಗ್ಗೆ ಟಿಫನ್ಗೆ ದೋಸೆ ಮಾಡಿದ್ದೀನಿ, ಟೊಮೊಟೊ ಚಟ್ನಿ ಮಾಡಿದ್ದೀನಿ, ಅನ್ನ ಮಾಡಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಹೀರೆಕಾಯಿ ಬೇಳೆ ಹಾಕಿ ಸಾಂಬಾರು ಮಾಡಿದ್ದೀನಿ, ಚಪಾತಿ ಪಲ್ಯ ನೈಟ್ಗೆ. ಇದು ಮಧ್ಯಾಹ್ನ ಊಟಕ್ಕೆ ಪಲ್ಯ, ಇದು ಪನ್ನೀರ್ ಪಲ್ಯ. ಇದು ಇವತ್ತಿನ ರೆಸಿಪಿ. ಕಾಫಿ ಕುಡಿಯೋದಕ್ಕೆ ಹಾಲು ಬಿಸಿ ಮಾಡ್ತಾಯಿದ್ದೀನಿ. ಕಾಫಿ ಕುಡಿಬೇಕು, ಯಾಕೆ ತುಂಬ ಜಾಸ್ತಿ ತಲೆನೋವು ಬರ್ತದೆ. ನೋಡಿ, ಹಾಲು ಬಿಸಿಗೆ ಇಟ್ಟಿದ್ದೀನಿ. ಪ್ಲೀಸ್ ಯಾರಾದರೂ ನಮ್ಮ ಚಾನಲ್ನ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಏನೇ ಒಂದು ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟಲ್ಲಿ ಹೇಳಿ. ನೋಡಿ ಫ್ರೆಂಡ್ಸ್, ಇವಾಗ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. ಆಯಿತು ಕೆಲಸ. ಈಗ ಹೋಗಿ ಮನೇಲಿ ಹೋಗಿ ಬಟ್ಟೆ ಒಗಿಬೇಕು, ತುಂಬ ಬಟ್ಟೆ ಇದೆ ಒಗೆಯೋದು, ಹೋಗಿ ಒಗಿತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕೆಲಸದಲ್ಲಿ ಏನೇನು ಅಡುಗೆ ಮಾಡಿದ್ದೀನಿ ಅಂದರೆ, ಪನ್ನೀರು ಹಾಕಿ ಟೊಮೊಟೊ ಗೊಜ್ಜು ಥರ ಮಾಡಿದ್ದೀನಿ, ದೋಸೆ ಮಾಡಿದ್ದೀನಿ ಮಧ್ಯಾಹ್ನ. ಇವಾಗ ಬೆಳಗ್ಗೆ ಟಿಫನ್ಗೆ ದೋಸೆ, ಚಟ್ನಿ, ಇದು ಪನ್ನೀರ್ ಗ್ರೇವಿದು ಟೊಮೊಟೊ ಗೊಜ್ಜು ಥರ ಮಧ್ಯಾಹ್ನಕ್ಕೆ. ನೈಟ್ಗೆ ಇದು ಮೊಟ್ಟೆ ಪಲ್ಯ, ಸಾಂಬಾರು, ವೈಟ್ ರೈಸು, ಚಪಾತಿ. ಇದು ಪನ್ನೀರ್ ಜೊತೆ ತುಂಬ ಚೆನ್ನಾಗಿರುತ್ತೆ ಚಪಾತಿ. ನೈಟ್ಗೆ ಅದು ಚಪಾತಿ ಮತ್ತು ಪನ್ನೀರು ನೈಟ್ಗೆ. ಇನ್ನು ಇದೆಲ್ಲ ಇವಾಗ ಟಿಫನ್ಗೆ ಮತ್ತು ಮಧ್ಯಾಹ್ನ ಊಟಕ್ಕೆ. ಕಾಫಿ ಕುಡಿದೆ. ಆಮೇಲೆ ಹಂಗೆ ನಾನು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ದೇವಸ್ಥಾನಕ್ಕೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ನಾನು ದೇವಸ್ಥಾನಕ್ಕೆ ಬಂದೆ. ದೇವಸ್ಥಾನಕ್ಕೆ ಬಂದುಬಿಟ್ಟು ದೇವ್ರಿಗೆ ಪೂಜೆ ಎಲ್ಲ ಆಯಿತು, ಪ್ರಸಾದನೂ ಸಿಕ್ತು. ನೋಡಿ, ಇವಾಗ ಆ ದೇವ್ರ ದರ್ಶನ ನಿಮಗೂ ನಾನು ಮಾಡಿಸ್ತಾ ಇದ್ದೀನಿ. ಕೆಲಸದಿಂದ ಮುಗಿಸ್ಕೊಂಡು ಹಿಂಗೆ ಬಂದೆ ನಾನು ದೇವಸ್ಥಾನಕ್ಕೆ. ಎಷ್ಟೇ ಬ್ಯುಸಿ ಇದ್ದರೂ ಏನೇ ಇದ್ದರೂ ನಾನು ದೇವಸ್ಥಾನಕ್ಕೂ ಆದಷ್ಟು ಹೋಗೋದಕ್ಕೆ ನಾನು ಟ್ರೈ ಮಾಡ್ತೀನಿ.
ನೋಡಿ, ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ರೇವತಿ ಅಕ್ಕ ನಾನಿಬ್ಬರೂ ಡಿ ಮಾರ್ಟ್ಗೆ ಹೋದ್ವಿ. ಡಿ ಮಾರ್ಟ್ಗೆ ಯಾಕಂದರೆ ಅಂಗಡಿಗೆ ಸ್ವಲ್ಪ ಐಟಮ್ ಎಲ್ಲ ಬೇಕಾಗಿತ್ತು, ಅದಕ್ಕೋಸ್ಕರ ಡಿ ಮಾರ್ಟ್ಗೆ ಹೋಗಿ ಬಂದ್ವಿ ಇಬ್ಬರೂ. ಬಂದುಬಿಟ್ಟು ನಮ್ಗೆ ಏನೇನು ಬೇಕೋ ಎಲ್ಲ ತಗೊಂಡು ನೋಡ್ತಾ ಇದ್ದೀವಿ ಏನೇನು ತೊಗೋಬೇಕಂತ ಹೇಳ್ಬಿಟ್ಟು. ಎಣ್ಣೆ ಬೇಕು, ಕಡಲೆ ಹಿಟ್ಟೆಲ್ಲ ಬೇಕು ಅಂಗಡಿಗೆ. ನೋಡಿ, ಆಯಿಲ್ ಪ್ಯಾಕೆಟೆಲ್ಲ ಡಿ ಮಾರ್ಟಲ್ಲಿ ತುಂಬ ಕಡಿಮೆ ಇತ್ತು, ಎಲ್ಲ ತೊಗೊತಾ ಇದ್ದೀವಿ. ರೇವತಿ ಅಕ್ಕ ಏನೋ ಡ್ರೈ ಫ್ರೂಟ್ಸ್ ಬೇಕಂತ ಹೇಳಿದ್ರು, ಡ್ರೈ ಫ್ರೂಟ್ಸ್ ಎಲ್ಲ ರೇವತಿ ಅಕ್ಕ ತಗೊಳ್ತಾ ಇದೆ. ನೋಡಿ, ಮತ್ತೆ ಸಾಯಂಕಾಲ ಅಂಗಡಿಗೆ ಬಂದೆ. ಮಧ್ಯಾಹ್ನ ಡಿ ಮಾರ್ಟ್ಗೆ ಹೋಗಿ ಎಲ್ಲ ತಗೊಬಂದಲ್ಲ, ಎಲ್ಲ ತಗೊಬಂದಾದಮೇಲೆ ಮತ್ತು ಮನೆಗೆ ಬಂದು ಆ ಮನೆಯಲ್ಲೆಲ್ಲ ಅದೆಲ್ಲ ಜೋಡಿಸಿಟ್ಬಿಟ್ಟು ಮತ್ತು ಅಂಗಡಿಗೆಲ್ಲ ರೆಡಿ ಮಾಡಿಕೊಂಡು ಬಂದು ನಾನು ಇವಾಗ ಅಂಗಡಿ ಹತ್ರ ಇದ್ದೀನಿ. ವಿಹಾನು ನನ್ನ ಜೊತೆನೇ ಇದ್ದಾನೆ, ವಿಹಾನ ಆಟ ಆಡ್ತಾ ಇದ್ದಾನೆ. ಅವ್ನಿಗೆ ಚಾಕ್ಲೇಟ್ ಕೊಟ್ಬಿಟ್ಟು ತುಂಬ ಗಲಾಟೆ ಮಾಡ್ತಿದ್ದ, ಅದಕ್ಕೋಸ್ಕರ ಅವನಿಗೆ ಚಾಕ್ಲೇಟ್ ತಗೊಬಂದು ಕೊಟ್ಟೆ. ಕೊಟ್ಬಿಟ್ಟು ಕೂರಿಸ್ಕೊಂಡು ನಾನು ಅಂಗಡಿ ಹತ್ರ ನಾನು ಕೆಲಸ ಮಾಡ್ತಾಯಿದ್ದೀನಿ. ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ. ಆಮೇಲೆ ನೋಡಿ, ನಾನು ಮನೆಗೆ ಬಂದೆ. ಅಂಗಡಿ ಹತ್ರದಿಂದ ಮನೆಗೆ ಬಂದುಬಿಟ್ಟು ಮನೆಯಲ್ಲೆಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಸಾಯಂಕಾಲ ಹೋಗೋವಾಗ ಒಂದು ಸ್ವಲ್ಪ ಕೆಲಸ ಹಂಗಂಗೆ ಬಿಟ್ಬಿಟ್ಟು ಹೋಗಿದ್ದೆ, ಆಗಲಿಲ್ಲ. ಯಾಕಂದರೆ ಅದೆಲ್ಲ ರೆಡಿ ಮಾಡ್ತೀನಲ್ವಾ. ನೋಡಿ, ಅಂಗಡಿಯಿಂದ ತಗೊಬಂದಿರೋ ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ನಾನು ಮಲ್ಗೋದಕ್ಕಿಂತ ಮುಂಚೆನೇ ಗುಡಿಸಿ ಒರೆಸ್ಬಿಟ್ಟು ಮಲ್ಕೊಬಿಡ್ತೀನಿ. ಯಾಕಂದರೆ ಆಮೇಲೆ ನಂಗೆ ಸ್ವಲ್ಪ ಬೆಳಗ್ಗೆ ಈಸಿ ಆಗುತ್ತೆ, ಇಲ್ಲಾಂದರೆ ಬೆಳಗ್ಗೆ ಎದ್ದು ಮಾಡ್ಕೋಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು, ಇವಾಗ ಟೈಮ್ ಬಂದುಬಿಟ್ಟು ನೋಡಿ, 11:40 ಆಯಿತು. ಇವಾಗ ಗುಡಿಸಿ ಒರೆಸ್ತಾ ಇದ್ದೀನಿ. ವಿಹಾನ್ ಚಿಕ್ಕವನಲ್ವಾ, ತುಂಬ ಜಾಸ್ತಿ ಗಲೀಜು ಮಾಡ್ತಾನೆ ಮನೆಯೆಲ್ಲ. ಏನು ಮಾಡೋದು, ಅವ್ನು ಗಲೀಜು ಮಾಡ್ತಾನೆ, ನಾವು ಕ್ಲೀನ್ ಮಾಡ್ಕೋಬೇಕಷ್ಟೇ. ಒಂದೊಂದು ಸರಿ ಆದರೆ ಕ್ಲೀನ್ ಮಾಡಿಟ್ಟಾದಮೇಲೆ ಹೋಗಿ ಬರೋಷ್ಟೊತ್ತಿಗೆ ಮನೆ ಫುಲ್ಲು ಎಲ್ಲ ಸಾಮಾನು ತೆಗೆದು ಹಾಕ್ಬಿಟ್ಟಿರ್ತಾನೆ.
ನೋಡಿ ಫ್ರೆಂಡ್ಸ್, ಇವಾಗ ಮನೆಯಲ್ಲೆಲ್ಲ ಕೆಲಸ ಆಯಿತು.
ನೋಡಿ, ಆದಷ್ಟು ನೈಟಲ್ಲೆಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ ನಾನು.
ಇವಾಗ ಅಂಗಡಿ ಹತ್ರ ಹೋಗ್ತಾ ಇದ್ದೀನಿ. ಮನೆಯಲ್ಲಿ ದೇವ್ರ ದೀಪ ಆರಾಧನೆ ಎಲ್ಲ ಮಾಡಿಕೊಂಡೆ. ಇವತ್ತು ಅಮಾವಾಸ್ಯೆ ಬೇರೆ ಇದೆಯಲ್ವಾ, ನೋಡಿ ಅಮಾವಾಸ್ಯೆದಲ್ಲಿ ನಾನು ಈ ಥರ ಸಿಂಪಲ್ಲಾಗಿ ದೇವ್ರಿಗೆ ಪೂಜೆ ಮಾಡ್ಕೊತೀನಿ.
ಬೆಳಗ್ಗೆ ಸಾಯಂಕಾಲ ಒಂಚೂರು ದೇವ್ರ ದೀಪ ಕೆಲಸ ಮುಗಿಸ್ಕೊಂಡು ಆಮೇಲೆ ಮಲ್ಕೊಬಿಡ್ತೀನಿ.
ಇವಾಗ ಅಂಗಡಿ ಹತ್ರ ಹೋಗ್ತಾ ಇದ್ದೀನಿ.